ಮದ್ರರಾಜನನ್ನು ತಾನು ವಶ ಮಾಡಿಕೊಂಡಿದ್ದಾನೆ, ಅಲ್ಲೂ ಬುದ್ಧಿವಂತಿಕೆಯಿಂದ ಮಾಡಿಕೊಂಡಿದ್ದಾನೆ. ಸೈನ್ಯವನ್ನು ಕರೆದುಕೊಂಡು ತನ್ನ ತಂಗಿಯ ಮಕ್ಕಳಾದಂತಹ ನಕುಲ ಸಹದೇವರನ್ನು ನೋಡಿ ಪಾಂಡವರಿಗೆ ಸೈನ್ಯ ಒಪ್ಪಿಸಬೇಕು ಅಂತ ಶಲ್ಯರಾಜ ಸೈನ್ಯ ದಾರಿಯುದ್ದಕ್ಕೂ ಕರ್ಕೊಂಡು ಬರುವಾಗ ಅನೇಕ ಸಮಸ್ಯೆಗಳಾಯಿತು. ದಾರಿಯಲ್ಲಿ ಹಾಗೆ ಅಲ್ವಾ, ತಿನ್ಲಿಕ್ಕೆ ಉಣ್ಲಿಕ್ಕೆ ವ್ಯವಸ್ಥೆ ಆಗಲೇಬೇಕು ಎಲ್ಲಿಯಾದರೂ ಹೋದಲ್ಲೆಲ್ಲ. ಬರೀ ಸೈನ್ಯ ಅಂದರೆ ವೀರರು ಮಾತ್ರ ಇರುವುದಿಲ್ಲ, ಅದರ ಜೊತೆಗೆ ಕುದುರೆ ನೋಡ್ಕೊಳ್ಳೋರು ಇರ್ತಾರೆ, ಆನೆ ನೋಡ್ಕೊಳ್ಳೋರು ಇರ್ತಾರೆ, ಅವುಗಳಿಗೆ ಹಾಕಬೇಕಾದ ಮೇವು ಎಲ್ಲವನ್ನು ಹೊತ್ತೋಗ್ಲಿಕ್ಕೆ ಕಷ್ಟ ಆಗುತ್ತೆ. ವೈದ್ಯರಿರ್ತಾರೆ, ಕಮ್ಮಾರರು ಚಮ್ಮಾರರು ಇರ್ತಾರೆ, ಆಯುಧಗಳನ್ನೆಲ್ಲ ಹರಿತ ಮಾಡಿಕೊಡುವುದು, ಹೊಸತು ಮಾಡಿಕೊಡುವುದು ಇತ್ಯಾದಿಗಳನ್ನು ನೋಡಿಕೊಳ್ಳುವುದು, ಇದೆಲ್ಲದರ ಸ್ಟೋರೇಜ್ ಎಲ್ಲದಕ್ಕೂ ಬೇಕಾದ ಒಂದು ಇಷ್ಟು ದೊಡ್ಡ ಪಟಾಲಮೆ ಬಂದಿರುತ್ತೆ. ಅದಕ್ಕೆಲ್ಲ ದಾರಿಯಲ್ಲಿ ಒಳ್ಳೆ ರಸ್ತೆ ಮಾಡಿಕೊಟ್ಟು ಎರಡೂ ಕಡೆಗಳಲ್ಲಿ ಒಳ್ಳೆಯ ಊಟಕ್ಕೆ ಅರವಟ್ಟಿಕೆಗಳನ್ನಿಟ್ಟು ಬೇಕಾದ ಹಾಗೆ ಅವರಿಗೆ ಆಗಾಗ ಸಂತೋಷಕ್ಕೆ ಅಲ್ಲಲ್ಲಿ ಗಣಿಕೆಯರನ್ನು ಬಿಟ್ಟು ಎಲ್ಲ ಖುಷಿ ಪಡಿಸ್ತಾನೆ. ಖುಷಿಯಾಗಿ ಹೋಗುತ್ತೆ ಮದ್ರರಾಜನಾದ ಶಲ್ಯನಿಗೆ. ಈ ವ್ಯವಸ್ಥೆಯನ್ನು ಮಾಡಿಕೊಟ್ಟವರಿಗೆ ನನ್ನ ಸೈನ್ಯ ಪೂರ್ತಿ ಮೀಸಲು ಅಂತ. ಅವನ ತಲೆಯಲ್ಲೇನು ಅಂದರೆ ಖಂಡಿತ ಪಾಂಡವರೇ ನನಗಿಷ್ಟು ವ್ಯವಸ್ಥೆ ಮಾಡಿರ್ತಾರೆ ಅಂತ ಅಂದುಕೊಂಡಿದ್ದ. ಅಲ್ಲಿ ತನಕ ಎಲ್ಲಿಯೂ ಬೋರ್ಡ್ ಇರಲಿಲ್ಲ ಇದು ಯಾರದ್ದು ಅಂತ, ಯಾರು ವ್ಯವಸ್ಥೆ ಮಾಡಿದ್ದು ಅಂತ. ಯಾವಾಗ ಈ ಮಾತಾಡಿದ್ನೋ ತಕ್ಷಣ ದುರ್ಯೋಧನ ಎದುರಿಗೆ ಬಂದು, ಈ ಸೈನ್ಯ ಹಾಗಾದರೆ ಹಸ್ತಿನಾವತಿ ಕಡೆಗೆ ಹೋಗಲಿ, ಇದು ನನಗೋಸ್ಕರ ಸಿದ್ಧವಾದ ಸೈನ್ಯ, ಯಾಕೆಂದ್ರೆ ಇದೆಲ್ಲ ವ್ಯವಸ್ಥೆ ಮಾಡಿದ್ ನಾನೇ ಅಂತ. ಕ್ಷತ್ರಿಯರಲ್ಲಿ ಮಾತು ಕೊಟ್ಟ ಮೇಲೆ ಮತ್ತದನ್ನು ಮುರಿಯುವ ಅಭ್ಯಾಸ ಇಲ್ಲ. ಕ್ಷತ್ರಿಯರು ಅಂತಲ್ಲ, ಹಿಂದೆ ಮಾತೇ ಪ್ರಧಾನ, ಬಾಂಡ್ ಪೇಪರಿಗೆಲ್ಲ ಬೆಲೆನೇ ಇಲ್ಲ. ಮಾತು ಕೊಟ್ಟ ಮೇಲೆ ಅದು ಸಾಯೋ ತನಕ ಆದರೂ ಅದೇ ಮಾತು, ಅದನ್ನು ತಪ್ಪಿಯೂ ಬೇರೆ ರೀತಿಯಿಂದ ನಡೆಸೋದು ಸಾಧ್ಯ ಇಲ್ಲ ಅಂತ ಕೊನೆಗೆ ಶಲ್ಯ ತನ್ನ ಸೈನ್ಯವನ್ನು ಕಳುಹಿಸಿ, ನಾನು ಹೋಗಿ ಕೊನೆ ಬಾರಿಗಾದರೂ ಪಾಂಡವರನ್ನು ಮಾತನಾಡಿಸಿಕೊಂಡು ಬರ್ತೇನೆ ಅಂತ ಹೇಳಿ ಅವರನ್ನು ಸಮಾಧಾನಪಡಿಸಿ, ಅಂದರೆ ಧರ್ಮ ಅಂದರೆ ಅಷ್ಟು ಧರ್ಮ, ಮಾತು ಕೊಟ್ಟ ಮೇಲೆ ಅದು ನಾನು ನನ್ನ ಬಂಧುಗಳೇ ನೀವಾಗಿದ್ದರೂ ನಾನೀಗ ಕೌರವನ ಪಕ್ಷದಲ್ಲಿ ಹೋರಾಡಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳಿ ಅವರನ್ನು ಆಶೀರ್ವದಿಸಿ ಬಂದ. ಹೀಗೆ ಶಲ್ಯನನ್ನು ವಶಪಡಿಸಿಕೊಂಡಿದ್ದ.